ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ಮುಖ್ಯವಾಗಿ S D A F D ಎಗೋಸ್ಕರನೇ, S D A ಮತ್ತು F D A ಪರೀಕ್ಷೆಗಳಿಗೋಸ್ಕರನೇ ಕನ್ನಡ ವರ್ಣಮಾಲೆಗೆ ಸಂಬಂಧಿಸಿದಂತಹ ವಿಚಾರಗಳನ್ನು ಚರ್ಚೆ ಮಾಡೋಣ ಪ್ರಶ್ನೋತ್ತರಗಳ ಮೂಲಕ ಸ್ನೇಹಿತರೆ, ಪ್ರಶ್ನೋತ್ತರಗಳ ಮೂಲಕ ಚರ್ಚೆ ಮಾಡೋಣ ಅಂತಕ್ಕಂಥದ್ದು. ಸೊ ಸಂಭವನೀಯ ಪ್ರಶ್ನೆಗಳು ನಿಮ್ಮ ಒಂದು ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಕನ್ನಡ ವರ್ಣಮಾಲೆಯ ಬಗ್ಗೆ ಕೇಳಬಹುದಾಗಿರುವಂತಹ ಪ್ರಶ್ನೆಗಳನ್ನು ನೋಡೋಣ, ಕೇಳಿರುವಂತಹ ಪ್ರಶ್ನೆಗಳನ್ನು ಕೂಡ ಚರ್ಚೆ ಮಾಡೋಣ ಸ್ನೇಹಿತರೆ. ಇದೇ ರೀತಿಯಾಗಿ ಮುಂಬರುವಂತಹ ದಿನಗಳಲ್ಲಿ ಒಂದೊಂದು ವಿಷಯದ ಬಗ್ಗೆ, ಒಂದೊಂದು ಟಾಪಿಕ್ನ ಬಗ್ಗೆ ಇಲ್ಲಿ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಫ್ರೆಂಡ್ ಜೊತೆಗೆ ಶೇರ್ ಕೂಡ ಮಾಡೋದನ್ನ ಮರಿಬೇಡ್ರಿ. ಜೊತೆಗೆ ನಿಮ್ಮ ಒಂದು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಇವತ್ತಿನ ಈ ಒಂದು ಕನ್ನಡ ವರ್ಣಮಾಲೆ ಅಂತಕ್ಕಂತಹ ಒಂದು ವಿಚಾರದ ಬಗ್ಗೆ ನೋಡೋಣ. ಮತ್ತು ಇವತ್ತಿನ ಈ ಒಂದು ದೀಪಾವಳಿ ಹಬ್ಬದ ಎಲ್ರಿಗೂ ಕೂಡ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಈ ಒಂದು ದೀಪಗಳ ಹಬ್ಬ ತಮ್ಮೆಲ್ಲರ ಬಾಳಲ್ಲೂ ಕೂಡ ಬೆಳಕೆಂಬ ದೀಪವನ್ನ ಬೆಳಗಿಸಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ತರಗತಿಯನ್ನು ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ನೋಡೋಣ, ಮೊದಲೇ ಪ್ರಶ್ನೆ ಸ್ನೇಹಿತರೆ, ಕನ್ನಡ ವರ್ಣಮಾಲೆಯಲ್ಲಿ ಈಗ ಇರುವಂತಹ ಅಕ್ಷರಗಳ ಸಂಖ್ಯೆ ಎಷ್ಟು ಅಥವಾ ಪ್ರಸ್ತುತ ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಬಂದಾಗ ನೀವು ಆಯ್ಕೆಗಳನ್ನ ಇಲ್ಲಿ ನೋಡ್ತಾ ಇರ್ತೀರಿ, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೇಳು ಅಂತೇಳಿ. ಪ್ರಸ್ತುತವಾಗಿ ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಅಕ್ಷರಗಳ ಸಂಖ್ಯೆ ಎಷ್ಟು ಸ್ನೇಹಿತರೆ? ನಲವತ್ತೊಂಬತ್ತು ಆಗಿರ್ತದೆ. ನಲವತ್ತೊಂಬತ್ತು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿತ್ತು. ಇನ್ನು ಎರಡನೇ ನಾಗವರ್ಮನ ಪ್ರಕಾರ, ಸಪೋಸ್ ಒಂದು ಕ್ವಶನ್ ಬಂತಪ್ಪ, ಎರಡನೇ ನಾಗವರ್ಮನ ಪ್ರಕಾರ ಕನ್ನಡ ವರ್ಣಮಾಲೆ ಇರುವಂತಹ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೊಟ್ಟಾಗ ನಿಮ್ಮ ಉತ್ತರ ಏನಾಗಿರ್ತದೆ? ಐವತ್ತೆರಡು. ಎರಡನೇ ನಾಗವರ್ಮ ಏನ್ ಮಾಡಿರ್ತಾನೆ? ಕರ್ನಾಟಕ ಭಾಷಾಭೂಷಣ, ಕಾವ್ಯಾವಲೋಕನ ಎನ್ನುವಂತಹ ಕೃತಿಗಳನ್ನ ರಚನೆ ಮಾಡಿರ್ತಾನೆ. ಈತ ಕನ್ನಡ ವರ್ಣಮಾಲೆಯಲ್ಲಿ ಐವತ್ತೇಳು ಅಕ್ಷರಗಳು ಇದ್ವು ಅಂತ ಹೇಳ್ತಾನೆ ಈತ. ಮತ್ತೆ ಕೇಶಿರಾಜನ ಪ್ರಕಾರ ಅಂತ ಬಂದ್ರೆ, ಕೇಶಿರಾಜನ ಪ್ರಕಾರ ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಅದು ನಲವತ್ತೇಳು ಆಗಿರ್ತದೆ. ಸೊ ಈ ತರ ಎಲ್ಲ ಕೇಳುವಂತಹ ಸಂದರ್ಭಗಳಿರ್ತವೆ, ಇವುಗಳನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಇಲ್ಲಿ ನೀವು ನೋಡ್ತೀರಿ ಕನ್ನಡ ವರ್ಣಮಾಲೆಯ ಒಂದು ಆ ಚಿತ್ರಣ ಅಂತಕ್ಕಂಥದ್ದು. ಒಟ್ಟು ಅಕ್ಷರಗಳು ನಲವತ್ತೊಂಬತ್ತು ಇರ್ತವೆ, ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ನಾಲ್ಕು, ಯೋಗವಾಹಗಳು ಎರಡಾಗಿರ್ತವೆ. ಸ್ವರಗಳನ್ನು ಎರಡು ಭಾಗ ಮಾಡ್ತೀವಿ, ರಸಸ್ವರಗಳು ಮತ್ತು ದೀರ್ಘ ಸ್ವರಗಳಂತೇಳಿ. ವ್ಯಂಜನಗಳು ಎರಡು ಭಾಗ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂತೇಳಿ. ಯೋಗವಾಹಗಳೆರಡು, ಅಂ ಅಥವಾ ಅನುಸ್ವಾರ, ಅಹ ಅಥವಾ ವಿಸರ್ಗ ಅಂತ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳೇ ಸ್ವರಗಳಾಗಿರುತ್ತವೆ. ಸ್ವರಗಳ ಸಹಾಯದಿಂದ ಹೇಳುವಂತಹ ಅಕ್ಷರಗಳೇ ವ್ಯಂಜನಗಳಾಗಿರ್ತವೆ. ಸರಿನಾ?
ಇನ್ನು ಎರಡನೇ ಪ್ರಶ್ನೆಗೆ ಬನ್ನಿ. ಕನ್ನಡ ವರ್ಣಮಾಲೆಯನ್ನು ಈ ಕೆಳಗಿನ ಯಾರು ಶುದ್ಧಗೆ ಎಂದಿದ್ದಾರೆ? ವರ್ಣಮಾಲೆ ಅಥವಾ ವರ್ಣವನ್ನ ಶುದ್ಧಗೆ ಅಂತ ಕರೆದವಂತವರು ಯಾರು ಅಂತ ಇದೆ. ಹಾಗಾದ್ರೆ ಕೆಳಗಡೆ ಉತ್ತರವನ್ನ ನೋಡ್ತಾ ಇದ್ರಿ. ಆಯ್ಕೆಗಳು: ಒಂದನೆಯ ನಾಗವರ್ಮ, ಬಿ ಭಟ್ಟಾಕಳಂಕ, ಸಿ ಕೇಶಿರಾಜ, ಇನ್ನು ಡಿ ಎರಡನೆಯ ನಾಗವರ್ಮ ಅಂತ ಇದೆ. ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಅದು ಕೇಶಿರಾಜ ಆಗಿರ್ತಾನೆ. ಕೇಶಿರಾಜ ಏನ್ ಮಾಡ್ತಾನೆ? ವರ್ಣ ಅಥವಾ ಅಕ್ಷರವನ್ನ ಶುದ್ಧಗೆ ಅಂತ ಕರಿತಾನೆ. ನಾವು ವರ್ಣ ಅಥವಾ ಅಕ್ಷರವನ್ನ ಶುದ್ಧಗೆ ಅಂತ ಹೇಳಿರ್ತಾನೆ. ಒಟ್ಟು ನಲವತ್ತೇಳು ಶುದ್ಧಗೆಗಳು ಅಥವಾ ವರ್ಣಗಳು ಕನ್ನಡ ವರ್ಣಮಾಲೆಯಲ್ಲಿ ಇದ್ವು ಅಂತ ಹೇಳಿರ್ತಾನೆ. ಕೇಶಿರಾಜನ ಪ್ರಮುಖ ವ್ಯಾಕರಣದ ಕೃತಿ ಅಂದ್ರೆ ಸ್ನೇಹಿತರೆ ಅದು ಶಬ್ದಮಣಿ ದರ್ಪಣ ಅಂತಕ್ಕಂಥದ್ದು. ಶಬ್ದಮಣಿ ದರ್ಪಣ. ಈ ಶಬ್ದಮಣಿ ದರ್ಪಣ ಏನಿದೆ ಅಲ್ಲ, ಈ ಒಂದು ಕೃತಿ ಕನ್ನಡದ ಮೊಟ್ಟ ಮೊದಲ ಸ್ವತಂತ್ರ ವ್ಯಾಕರಣ ಕೃತಿ. ಕನ್ನಡದ ಕ್ವಶನ್ ಬರ್ಬೋದು, ಕನ್ನಡದ ಮೊಟ್ಟ ಮೊದಲ ಮೊಟ್ಟ ಮೊದಲ ಸ್ವತಂತ್ರ ವ್ಯಾಕರಣ ಕೃತಿ ಅಂದ್ರೆ ಅದು ಶಬ್ದಮಣಿ ದರ್ಪಣ. ತಿಳಿತಾ? ಕೇಶಿರಾಜ ಬರೆದಿರುವಂಥದ್ದು. ಕೇಶಿರಾಜ ಯಾರು? ಕೇಶಿರಾಜ ಮಲ್ಲಿಕಾರ್ಜುನ ಕವಿ ಅಂತಕ್ಕಂಥ ಇದ್ನ ಅವನ ಮಗ ಮಲ್ಲಿಕಾರ್ಜುನ, ಮಲ್ಲಿಕಾರ್ಜುನ ಕವಿಯ ಮಗ. ಸರಿನಾ? ಹಾಗಾದ್ರೆ ನೆಕ್ಸ್ಟ್ ಮುಂದೆ ನೋಡೋಣ ಬನ್ನಿ ಮೂರನೇ ಪ್ರಶ್ನೆ ಸ್ನೇಹಿತರೆ. ಆಧುನಿಕ ಭಾಷಾಶಾಸ್ತ್ರಜ್ಞರ ಪ್ರಕಾರ ಕನ್ನಡದ ವರ್ಣಮಾಲೆಯಲ್ಲಿರುವ ಅಕ್ಷರಗಳ ಸಂಖ್ಯೆ ಎಷ್ಟು? ಆಯ್ಕೆಗಳು ಎ ಐವತ್ತೊಂದು, ಬಿ ನಲವತ್ತೇಳು, ಸಿ ಮೂವತ್ತೆರಡು, ಡಿ ಐವತ್ತೆರಡು. ಸ್ನೇಹಿತರೆ, ನಾವಾಗಲೇ ನೋಡಿದ್ವಿ ಪ್ರಸ್ತುತ ಕನ್ನಡ ವರ್ಣಮಾಲೆಯಲ್ಲಿ ಪ್ರಸ್ತುತ ಎಷ್ಟು? ನಲವತ್ತೊಂಬತ್ತು ಅಕ್ಷರಗಳಿದಾವೆ. ನಾಗವರ್ಮನ ಪ್ರಕಾರ ನಾಗವರ್ಮನ ನಾಗವರ್ಮನ ಪ್ರಕಾರ ಐವತ್ತೆರಡು, ಕೇಶಿರಾಜನ ಪ್ರಕಾರ ಕೇಶಿರಾಜನ ಪ್ರಕಾರ ನಲವತ್ತೇಳು. ಹಾಗಾದ್ರೆ ಆಧುನಿಕ ಭಾಷಾಶಾಸ್ತ್ರಜ್ಞರು ಯಾರು? ಆಧುನಿಕ ಭಾಷಾಶಾಸ್ತ್ರಜ್ಞರು ಬರ್ತಾರೆ, ಭಾಷೆಯ ಬಗ್ಗೆ ಅಧ್ಯಯನ ಮಾಡುವಂಥವ್ರು. ಇವರು ಹೇಳುವಂತೆ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಮೂವತ್ತೇಳು ಅಕ್ಷರಗಳು ಸಾಕು ಅಂತ ಹೇಳ್ತಾರೆ. ಕನ್ನಡ ವರ್ಣಮಾಲೆಗೆ ಮೂವತ್ತೆರಡು ಅಕ್ಷರಗಳು ಸಾಕು ಅಂತ ಹೇಳ್ತಾರೆ. ಇವರು ಹೇಳುವ ಪ್ರಕಾರ ಸ್ನೇಹಿತರೆ, ರಸಸ್ವರಗಳು ಎಷ್ಟು ಅಂತ ಹೇಳ್ತಾರೆ ಇವರು? ರಸಸ್ವರರು ರಸಸ್ವರ ರಸಸ್ವರಗಳೆಷ್ಟು? ಆರ್ ಐದು ಸಾಕು, ಐದು. ಆಮೇಲೆ ದೀರ್ಘಸ್ವರಗಳು, ದೀರ್ಘಸ್ವರ ಕೂಡ ಎಷ್ಟು ಬೇಕು? ಐದೇ ಸಾಕು ಅಂತ ಹೇಳ್ತಾರೆ, ಐದು ಅಂತ ಹೇಳ್ತಾರೆ. ಆಮೇಲೆ ವ್ಯಂಜನಗಳು ಏನದಲ್ಲ ವರ್ಗೀಯ, ಅದರಲ್ಲಿ ವರ್ಗೀಯದಲ್ಲಿ ಹತ್ತು ಹೇಳ್ತಾರೆ ಅವರು, ಹತ್ತು ವರ್ಗೀಯ ಸಾಕು. ಅವರ್ಗೀಯ ಅವರ್ಗೀಯ ವ್ಯಂಜನಗಳದಾವ, ಅವು ಏಳು ಸಾಕು ಅಂತ ಹೇಳ್ತಾರೆ. ಇನ್ನು ಅನುನಾಸಿಕಗಳು, ಅನುನಾಸಿಕಗಳು ಎಷ್ಟು ಬೇಕು? ಐದು ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಇವ್ರು ಹೇಳೋರ ಪ್ರಕಾರ ಎಷ್ಟು? ಮೂವತ್ತೆರಡು ಅಕ್ಷರಗಳು ಕನ್ನಡಕ್ಕೆ ಸಾಕು ಅಂತ ಹೇಳ್ತಾರೆ. ಸರಿನಾ? ಈ ತರ ಇವರ ಒಂದು ವಿಚಾರ ಇರುವಂಥದ್ದು. ಸರಿ, ಇದನ್ನ ತಿಳ್ಕೊಡ್ರಿ. ಆಧುನಿಕ ಭಾಷಾಶಾಸ್ತ್ರಜ್ಞರ ಪ್ರಕಾರ ಕನ್ನಡದ ವರ್ಣಮಾಲೆಯಲ್ಲಿರುವಂಥ ಅಕ್ಷರಗಳು ಮೂವತ್ತೆರಡು, ಪ್ರಸ್ತುತವಾಗಿರುವಂಥದ್ದು ನಲವತ್ತೊಂಬತ್ತು, ನಾಗವರ್ಮನ ಪ್ರಕಾರ ಐವತ್ತೆರಡು, ಕೇಶಿರಾಜನ ಪ್ರಕಾರ ನಲವತ್ತೇಳು ಆಗಿರ್ತದ. ಮೂರನೇ ಪ್ರಶ್ನೆಗೆ ಬನ್ನಿ. ಕನ್ನಡ ವರ್ಣಮಾಲೆಯಲ್ಲಿರುವ ಮುಖ್ಯವಾದ ವಿಭಾಗಗಳು ಯಾವುದು ಅಂತ ಕೇಳ್ತಾನೆ ಕ್ವಶನ್ ಪೇಪರ್ ಕ್ವಶನ್ ಅಲ್ಲಿ. ಅಂದ್ರೆ ಕನ್ನಡ ವರ್ಣಮಾಲೆಯಲ್ಲಿ ಮುಖ್ಯವಾಗಿ ಎಷ್ಟು ವಿಧಗಳನ್ನ ಮಾಡಿದೀವಿ ಅಥವಾ ವಿಭಾಗಗಳಿದಾವೆ? ಉತ್ತರ ಸ್ನೇಹಿತರೆ ಮೂರಾಗಿರ್ತವೆ. ಮೂರು ಹೇಗೆ? ಒಂದು ಸ್ವರ ಅಥವಾ ಸ್ವರಗಳು, ಎರಡನೇದು ಯಾವುದು? ವ್ಯಂಜನಗಳು, ಮೂರನೇದು ಯಾವುದು? ಯೋಗವಾಹಗಳು. ಆಗ ನಾನು ಚಾರ್ಟ್ ತೋರಿಸಿದ್ದೆ, ಆ ಥರ ಇರ್ತದೆ. ಸ್ವರಗಳೆಷ್ಟು? ಹದಿಮೂರು, ವ್ಯಂಜನಗಳೆಷ್ಟು? ಮೂವತ್ನಾಲ್ಕು, ಯೋಗವಾಹಗಳೆಷ್ಟು? ಎರಡು, ಒಟ್ಟಾರೆ ನಲವತ್ತೊಂಬತ್ತು ಅಕ್ಷರಗಳು ಇರ್ತವೆ. ಸರಿ, ಇನ್ನು ಮುಂದಿನ ಹೋಗೋಣ ಬನ್ನಿ. ಕೇಶಿರಾಜನು ತಿಳಿಸಿರುವಂತಹ ಅಸಾಧಾರಣ ಅಸಾಧಾರಣ ಲಕ್ಷಣಗಳು ಎಷ್ಟು ಅಂತ ಕೇಳ್ತಾನೆ. ಉತ್ತರ ಸ್ನೇಹಿತರೆ ಕ್ವಶನ್ ಬಂದೇ ಬರ್ತದ. ಕೆ ಪಿ ಸಿ ಗ್ರೂಪ್ ಸಿಯಲ್ಲಿ ಇಂದು ಕೂಡ ಒಂದ್ಸಲ ಕೇಳಲಾಗಿತ್ತು. ಕೇಶಿರಾಜನು ತಿಳಿಸಿರುವಂತಹ ಅಸಾಧಾರಣ ಲಕ್ಷಣಗಳು ಎಷ್ಟು ಅಂತಂದ್ರೆ ಒಂಬತ್ತಾಗಿರ್ತವೆ ಸ್ನೇಹಿತರೆ. ಯಾವಪ್ಪ ಆ ಒಂಬತ್ತು ಅಸಾಧಾರಣ ಲಕ್ಷಣಗಳಂತಂದ್ರೆ ಇಲ್ಲಿ ನೋಡ್ಬೋದು, ಗಮಕ ಸಮಾಸ, ಕುಳ ಮತ್ತು ಕ್ಷಳ ಅಂದ್ರೆ ಹಿಂಗ್ ಬರುತ್ತ ರ ಮತ್ತು ರಿ ಅಂತ ಹೇಳ್ತೀವಿ. ಆಮೇಲೆ ಶ್ರುತಿ ಸಾಹ ಸಂಧಿ ಅನ್ನುವಂಥದ್ದು, ಶ್ರುತಿ ಸಾಹ್ಯ ಸಂಧಿ, ಆಮೇಲೆ ಸತಿ ಸಪ್ತಮಿ, ಸಮ ಸಂಸ್ಕೃತ, ಆಮೇಲೆ ವ ಮ ಹ ಪ ಭೇದ ಎಂತಕ್ಕಂಥದ್ದು. ಏಳನೇದಾಗಿ ವಿರಹಿತ ಅವ್ಯಯ ಸಂಸ್ಕೃತ ಲಿಂಗ, ಎಂಟನೇದು ಶಿಥಿಲ ದಿಪ್ತ ಶಿಥಿಲ ದ್ವಿತ್ವ, ಇನ್ನು ಒಂಬತ್ತನೇದಾಗಿ ಯತಿ ವಿಲಂಘನೆ ಅಂತಕ್ಕಂಥದ್ದು. ಈ ಒಂಬತ್ತು ಕೂಡ ಏನಪ್ಪಾ ಅಂದ್ರೆ ಕೇಶಿರಾಜ ತಿಳಿಸಿರುವಂತಹ ಅಸಾಧಾರಣ ಲಕ್ಷಣಗಳಾಗಿರ್ತವೆ. ಇನ್ನು ಶಬ್ದಮಣಿ ದರ್ಪಣ ಕೃತಿ ಬರೆದ ಆತ ಯಾವುದು? ಶಬ್ದಮಣಿ ದರ್ಪಣ. ಶಬ್ದಮಣಿ ದರ್ಪಣದಲ್ಲಿ ಎಷ್ಟು ಅಧ್ಯಾಯಗಳಿದಾವೆ? ಎಷ್ಟು ಅಧ್ಯಾಯಗಳಿದಾವೆ ಅಂದ್ರೆ ಎಂಟು ಅಧ್ಯಾಯಗಳಿದಾವೆ. ಶಬ್ದಮಣಿ ದರ್ಪಣ ಕೃತಿಯಲ್ಲಿ ಎಂಟು ಅಧ್ಯಾಯಗಳಿದಾವೆ. ಇದನ್ನ ನೆನ್ಪಿಟ್ಕೊಳ್ರಿ. ಯಾಕಂದ್ರೆ ಕೆಲವರು ಕನ್ಫ್ಯೂಷನ್ ಏನ್ ಮಾಡ್ಕೊಂತಾರೆ ಅಂತಂದ್ರೆ ಅಸಾಧಾರಣ ಲಕ್ಷಣ ಅಂತ ಕೇಳಿದಾಗ ಎಂಟು ಅಂತ ಹೇಳ್ತಾರೆ. ಎಂಟು ಅಸಾಧಾರಣ ಲಕ್ಷಣಗಳಲ್ಲ, ಅಸಾಧಾರಣ ಲಕ್ಷಣಗಳು ಒಂಬತ್ತು. ಆದ್ರೆ ಶಬ್ದಮಣಿ ದರ್ಪಣ ಕೃತಿಯಲ್ಲಿ ಕಂಡುಬರುವಂಥದ್ದು ಎಂಟು ಅಧ್ಯಾಯಗಳು. ಇನ್ನು ಮುಂದಿನ ಪ್ರಶ್ನೆಗೆ ಬನ್ನಿ. ಈ ಕೆಳಗಿನ ಯಾವುದನ್ನು ಗೂಢ ಸಂಧಿಗಳು ಅಂತ ಕರೀತಾರೆ ಅಂತ ಕೇಳ್ತಾನೆ ಸ್ನೇಹಿತರು. ಗೂಢ ಸಂಧಿಗಳು ನಿಮ್ಮ ಆಯ್ಕೆಗಳು ಸಂಧಿಗಳು, ಬಿ ಸಮ ಸಂಸ್ಕೃತ ಸಂಧಿಗಳು, ಸಿ ಲಿಂಗಗಳು, ಇನ್ನು ಡಿ ಸಂಧ್ಯಾಕ್ಷರಗಳು ಅಂತಿದೆ. ಸ್ನೇಹಿತರೆ ಉತ್ತರ ಯಾವುದು? ಸಂಧ್ಯಾಕ್ಷರಗಳು. ಸಂಧ್ಯಾಕ್ಷರಗಳನ್ನ ಗೂಢ ಸಂಧಿಗಳು ಅಂತ ಕರೀತಾರೆ. ಐ ಮತ್ತು ಔ ಐ ಮತ್ತು ಔ ಏನಾಗಿದಾವ? ಸಂಧ್ಯಾಕ್ಷರಗಳು. ಹೌದಾ? ಐ ಹೇಗ ಉಂಟಾಗ್ತದಂದ್ರ ಅ ಮತ್ತು ಇ ಸೇರ್ಕೊಂಡು ಐ ಉಂಟಾಗ್ತದ. ಔ ಹೆಂಗ ಉಂಟಾಗತ್ತ? ಅ ಮತ್ತು ಉ ಸೇರ್ಕೊಂಡು ಔ ಉಂಟಾಗ್ತದ ಅಂತ ಹೇಳ್ತಾರೆ. ಈ ಎರಡು ಸ್ವರಗಳ ಸಹಾಯದಿಂದ ಐ ಉಂಟಾದ್ರೆ ಈ ಎರಡು ಸ್ವರಗಳ ಸಹಾಯದಿಂದ ಔ ಉಂಟಾಗ್ತದ. ಹಾಗಾಗಿ ಇವುಗಳನ್ನ ಸಂಧ್ಯಾಕ್ಷರಗಳು ಅಂತ ಕರೀತಾರೆ. ಸಂಧ್ಯಾಕ್ಷರ, ಸಂಧಿ ಅಂದ್ರೆ ಕೂಡುವಿಕೆ, ಸರಿನಾ? ಕೇಳಬಹುದು, ಐ ಕೂಡುವಲ್ಲಿ ಉಂಟಾಗುವಂತಹ ಅಕ್ಷರಗಳು ಯಾವುದು? ಅ ಮತ್ತು ಇ, ಈ ತರ. ಇನ್ನು ಮುಂದಿನ ನೋಡೋಣ ಬನ್ನಿ ಸ್ನೇಹಿತರೆ. ಸಂಸ್ಕೃತದಲ್ಲಿ ಬರೆಯಲಾದ ಕನ್ನಡದ ಮೊದಲ ವ್ಯಾಕರಣ ಕೃತಿ ಯಾವುದು? ಸಂಸ್ಕೃತದಲ್ಲಿ ಬರೆಯಲಾದ ಕನ್ನಡದ ಮೊದಲ ವ್ಯಾಕರಣ ಕೃತಿ ಯಾವುದು ಅಂತಕ್ಕಂಥದ್ದು ಆಪ್ಷನ್ ಎ ಕಾವ್ಯಾವಲೋಕನ, ಬಿ ಶಬ್ದ ಸ್ಮೃತಿ, ಸಿ ಕರ್ನಾಟಕ ಭಾಷಾಭೂಷಣ, ಇನ್ನು ಡಿ ಶಬ್ದಮಣಿ ದರ್ಪಣ ಅಂತಕ್ಕಂಥದ್ದಿದೆ. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಅಂದ್ರೆ ಕರ್ನಾಟಕ ಭಾಷಾಭೂಷಣ ಅಂತಕ್ಕಂಥದ್ದು ಎರಡನೇ ನಾಗವರ್ಮ ಬರೆದಿರುವಂಥದ್ದು. ಎರಡನೇ ನಾಗವರ್ಮ ಎರಡನೇ ನಾಗವರ್ಮ ಈ ಒಂದು ಕೃತಿಯನ್ನ ಬರೆದಿರ್ತಾನೆ. ಇದು ಸಂಸ್ಕೃತದಲ್ಲಿ ಬರೆಯಲಾಗಿರುವಂತಹ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಕೃತಿ. ಇನ್ನು ಕಾವ್ಯಾವಲೋಕನ ಅಂತಕ್ಕಂಥದ್ದು ಈ ಎರಡನೇ ನಾಗವರ್ಮನ ಕೃತಿ. ಶಬ್ದ ಸ್ಮೃತಿ ಅಂತಕ್ಕಂಥದ್ದು ಇದರಲ್ಲಿ ಬರುವಂತ ಒಂದು ಅಧ್ಯಾಯ, ಕಾವ್ಯಾವಲೋಕನದಲ್ಲಿ ಬರುವಂತ ಒಂದು ಭಾಗ ಅಥವಾ ಅಧ್ಯಾಯ ಅಂತ ಹೇಳ್ತೀವಿ ಶಬ್ದ ಸ್ಮೃತಿ ಅಂತಕ್ಕಂಥದ್ದು. ಇನ್ನು ಶಬ್ದಮಣಿ ದರ್ಪಣ ಬರೆದಿರುವಂಥದ್ದು ಕೇಶಿರಾಜ. ಸರಿನಾ? ಇವುಗಳನ್ನ ನೆನ್ಪಿಟ್ಕೊಳ್ಳಿ. ಕರ್ನಾಟಕ ಭಾಷಾಭೂಷಣ ಸಂಸ್ಕೃತದಲ್ಲಿ ಬರೆಯಲಾಗಿರುವಂತಹ ಮೊಟ್ಟ ಮೊದಲ ಒಂದು ಕನ್ನಡದ ವ್ಯಾಕರಣ ಕೃತಿ. ಕನ್ನಡದಲ್ಲೇ ಬರೆಯಲಾದ ಸ್ವತಂತ್ರ ಕನ್ನಡದ ವ್ಯಾಕರಣ ಕೃತಿ ಅಂದ್ರೆ ಶಬ್ದಮಣಿ ದರ್ಪಣ, ಕೇಶಿರಾಜ ಬರೆದಿರುವಂಥದ್ದು. ನಂತರ ಸ್ನೇಹಿತರೆ, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾನೆ. ಸ್ವರಾಕ್ಷರಗಳು ಆಪ್ಷನ್ ಎ ಹತ್ತು, ಬಿ ಹನ್ನೆರಡು, ಸಿ ಹದಿಮೂರು, ಡಿ ಹದಿನಾಲ್ಕು. ಸ್ವರಾಕ್ಷರಗಳು ಎಷ್ಟು ಅಂದ್ರೆ ಹದಿಮೂರು ಸ್ನೇಹಿತರೆ. ಹದಿಮೂರು ಅಂತ ಹೇಳ್ತೀವಿ. ಅ, ಆ, ಇ, ಈ, ಉ, ಉ, ರು, ರು, ರು ಇಲ್ಲ, ಒಂದೇ ರು, ಒಂದ್ ರು ತೆಗೆದು ಹಾಕಿದ್ದಾರೆ ರು. ಆಮೇಲೆ A, A, I, O, O, ಔ. ಹೌದಾ? ಇವು ಏನಿದಾವ? ಹದಿಮೂರು ಏನಾಗಿರ್ತವೆ? ಸ್ವರಾಕ್ಷರಗಳಾಗಿರ್ತವೆ. ಹದಿಮೂರು ಏನ್ ಸ್ನೇಹಿತರೆ? ಸ್ವರಾಕ್ಷರಗಳು. ಇನ್ನ ಇದರಲ್ಲಿ ಆ, ಇ, ಉ, ಎ, ಐ ಮತ್ತು ಔ. ಓ ಹೌದು, ಔ. ಎಷ್ಟಾದ್ ನೋಡ್ರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಈ ಏಳು ಏನು? ದೀರ್ಘಸ್ವರಗಳು. ಏಳು ಏನಾಗಿರ್ತವೆ? ದೀರ್ಘಸ್ವರಗಳು. ಹೌದಾ? ಇನ್ನು ಇದರಲ್ಲೇ ಈ ಒಂದು ಇವು ಏನಿದಾವಲ್ಲ ರಸಸ್ವರಗಳು ಆರು, ಆರು ಕಂಡು ಬರ್ತವೆ. ಏಳು ದೀರ್ಘಸ್ವರಗಳು, ರಸಸ್ವರಗಳು.
ಆರು. ಹ್ರಸ್ವಸ್ವರಗಳಂದ್ರೇನು? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳೇ ಹ್ರಸ್ವಸ್ವರಗಳು. ಒಂದು ಮಾತ್ರೆ ಅಂದ್ರೇನು? ಕಣ್ಣಿನ ರೆಪ್ಪೆ ಒಂದು ಸಲ ಬಡಿಯದ್ ಬಡಿದುಕೊಳ್ಳುವುದಕ್ಕೆ, ಕೋಳಿಯ ಕೂಗು ಒಂದ್ಸಲ ಕೇಳೋದಕ್ಕೆ ಏನಪ್ಪಾ ಅಂದ್ರೆ ಸಮಯವನ್ನು ಎಷ್ಟು ತೆಗೆದುಕೊಳ್ತದೋ ಅದನ್ನ ಏನಂತ ಕರಿತೀವಿ? ಹ್ರಸ್ವಸ್ವರ ಅಂತ ಕರಿತೀವಿ. ಅಂದ್ರೆ ಕಣ್ಣಿನ ರೆಪ್ಪೆ ಒಂದ್ಸಲ ಬಡಿಯೋದಕ್ಕೆ ಎಷ್ಟು ಬಹಳಷ್ಟು ಕಡಿಮೆ ಸಮಯವನ್ನು ತೆಗೆದುಕೊಳ್ತದೆ, ಅದಕ್ಕೆ ಹ್ರಸ್ವಸ್ವರ. ಕಣ್ಣಿನ ರೆಪ್ಪೆ ಬಡಿಯೋದಕ್ಕೆ ಎರಡ್ ಎರಡ್ ಸಲ ಬಡಿಯೋದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ತದೆ, ಅದಕ್ಕೆ ದೀರ್ಘಸ್ವರ. ಅಥವಾ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳೇ ದೀರ್ಘಸ್ವರಗಳಾಗಿರ್ತವೆ. ಸೊ ಇದು ಅರ್ಥ ಆಯ್ತು ಅನ್ಕೊಂತಾನೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ದೀರ್ಘಸ್ವರಗಳ ಸಂಖ್ಯೆ ಎಷ್ಟು ಅಂತಿತ್ತು? ಈಗ ತಾನೇ ನಾನು ತಿಳಿಸಿದ್ದೆ, ಏಳು ಎಂತಕ್ಕಂಥದ್ದು. ಏಳು ದೀರ್ಘಸ್ವರಗಳು ಬರ್ತವೆ. ಆ, ಇ, ಉ, ಎ, I, O ಮತ್ತು ಅವುಗಳು. ಇದರಲ್ಲಿ ಐ ಮತ್ತು ಔ ಸಂಧ್ಯಾಕ್ಷರಗಳು. ಐ ಮತ್ತು ಔ ಸಂಧ್ಯಾಕ್ಷರಗಳಾಗಿರ್ತವೆ, ದೀರ್ಘಸ್ವರದಲ್ಲೇ ಬರ್ತವೆ. ಉ ಎನ್ನುವುದು ಡ್ಯಾಶ್ ಅಂತ ಇದೆ ಸ್ನೇಹಿತರೆ. ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅಥವಾ ವ್ಯಂಜನ ಅಂತ ಇದೆ. ಸರಿಯಾದ ಉತ್ತರ ಯಾವುದು ಅಂದ್ರೆ ಇಲ್ಲಿ ದೀರ್ಘಸ್ವರವಾಗಿರ್ತದೆ ಉ ಎಂತಕ್ಕಂಥದ್ದು. ಉ ಹ್ರಸ್ವಸ್ವರ, ಊ ಎಂತಕ್ಕಂಥದ್ದು ದೀರ್ಘಸ್ವರ. ಊಟ, ಊಟ ಎನ್ನುವಲ್ಲಿ ಏನ ಊ ಅಂತಕ್ಕಂಥದ್ದು ದೀರ್ಘಸ್ವರ ಆಗಿರ್ತದ. ಇನ್ನು ಉಡ, ಉಡ ಅಂತ ಬಂದಾಗ ಉ ಇದು ಹ್ರಸ್ವಸ್ವರವಾಗಿರ್ತದ. ಪ್ಲುತಸ್ವರ ಅಂತ ಬಂತು. ಪ್ಲುತಸ್ವರ ಅಂದ್ರೂ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲು ಉಪಯೋಗಿಸುವಂತ ಅಕ್ಷರಗಳೇ ಪ್ಲುತಸ್ವರಗಳು. ಮೂರು ಮಾತ್ರೆ ಅಂದ್ರೆ ಮೂರು ಸಲ ಕಣ್ಣಿನ ರೆಪ್ಪೆಯನ್ನು ಬಡಿದುಕೊಳ್ಳಲು ತೆಗೆದುಕೊಳ್ಳುವಂತಹ ಸಮಯ. ಆದರೆ ನಮ್ಮ ಕನ್ನಡದಲ್ಲಿ ಪ್ಲುತಸ್ವರಗಳ ಬಳಕೆ ಇಲ್ಲ ಸ್ನೇಹಿತರೆ. ನೀವು ಈ ಜನಪದ ಗೀತೆಗಳನ್ನು ನೋಡ್ತಿರ್ತೀರಿ, ರಾಮ ಅಂತ ಕೊಟ್ಟು ಏನ್ ಮಾಡ್ತಾನೆ, ಎಸ್ ಎಸ್ ಅಂತ ಬರ್ತಿರ್ತಾರೆ. ಅಂದ್ರೆ ಇದನ್ನ ಎಳಿಬೇಕು, ರಾಮ ಅಂತ ಎಳಿಬೇಕು. ಈ ತರ ನಾವು ಯಾವುದು ಪದಗಳನ್ನ ಕನ್ನಡದಲ್ಲಿ ಬಳಕೆ ಮಾಡದೇ ಇರೋ ಕಾರಣ ಪ್ಲುತಸ್ವರ ಇಲ್ಲ, ಕೇವಲ ಇರುವಂತದ್ದು ದೀರ್ಘಸ್ವರ ಮತ್ತು ಹ್ರಸ್ವಸ್ವರಗಳು ಮಾತ್ರ. ಇನ್ನ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ವ್ಯಂಜನಗಳು ಎಷ್ಟು ಅಂತ ಕೇಳ್ತಾನೆ. ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಕನ್ಫ್ಯೂಸ್ ಮಾಡುವಂಥದ್ದು ಏನಂದ್ರೆ, ನೀವು ಕನ್ನಡ ವರ್ಣಮಾಲೆಯಲ್ಲಿರುವಂಥ ಒಟ್ಟು ವ್ಯಂಜನ ಅಂತ ಕೇಳಿರ್ತಾನೆ. ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಕನ್ಫ್ಯೂಸ್ ಮಾಡ್ಕೊಂಡು ಇಪ್ಪತ್ತೈದು ಅಂತ ಹಾಕಿ ಬರ್ತಾರೆ. ಇಪ್ಪತ್ತೈದು ತಪ್ಪು, ಯಾಕಂತಂದ್ರೆ ಇದು ವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಸಂಖ್ಯೆ ಎಷ್ಟು? ಇಪ್ಪತ್ತೈದು. ಕೇಳಿರುವಂಥದ್ದು ಒಟ್ಟು ವ್ಯಂಜನಗಳು. ಒಟ್ಟು ವ್ಯಂಜನ ಅಂದ್ರೆ ಮೂವತ್ನಾಲ್ಕು. ಮೂವತ್ನಾಲ್ಕು ವ್ಯಂಜನಗಳನ್ನ ನಾವೇನ್ ಮಾಡ್ತೀವಿ, ಎರಡು ಭಾಗ ಮಾಡ್ತೀವಿ. ಒಂದು ವರ್ಗೀಯ ವ್ಯಂಜನಗಳು, ಯಾವ ವ್ಯಂಜನಗಳನ್ನ ಗುಂಪು ಮಾಡಲು, ವರ್ಗ ಅಂದ್ರೆ ಗುಂಪು, ಸಾಧ್ಯವಾಯಿತೋ ಅವು ವರ್ಗೀಯ ವ್ಯಂಜನಗಳು ಇಪ್ಪತ್ತೈದಾದವು, ಹೌದಾ? ಇನ್ನ ಯಾವ ವ್ಯಂಜನಗಳನ್ನ ವರ್ಗ ಮಾಡಲು, ಗುಂಪು ಮಾಡಲು ಸ ಸಾಧ್ಯವಾಗ್ಲಿಲ್ವೋ ಅವು ಅವರ್ಗೀಯ ವ್ಯಂಜನಗಳು, ಒಂಬತ್ತು ಅವರ್ಗೀಯ ವ್ಯಂಜನಗಳು ಬರ್ತವೆ. ಇನ್ನು ಮುನ್ನೋಡೋಣ ಸ್ನೇಹಿತರೆ, ವರ್ಗೀಯದಲ್ಲಿ ಮತ್ತೆ ವಿಭಾಗ ಬರ್ತವೆ. ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು ಮತ್ತು ಅನುನಾಸಿಕಗಳನ್ನು ಬರ್ತವೆ. ಅನುನಾಸಿಕ. ಸರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ವರ್ಗೀಯ ವ್ಯಂಜನಗಳು ಎಷ್ಟು ಅಂತ ಈಗ ತಾನೇ ನಾವು ನೋಡಿದ್ವಿ. ಇಪ್ಪತ್ತೈದು ವರ್ಗೀಯ ವ್ಯಂಜನ, ಒಂಬತ್ತು ಅವರ್ಗೀಯ ಇರ್ತವೆ. ಅವರ್ಗೀಯ.
ಇಪ್ಪತ್ತೈದು ವರ್ಗೀಯ ವ್ಯಂಜನ ಏನಿದಾವಲ್ಲ ಅವುಗಳಲ್ಲಿ ನಾವು ಮೂರು ಭಾಗ ಮಾಡ್ತೀವಿ. ಉದಾಹರಣೆಗೆ ಕ, ಚ, ಠ, ಥ, ಫ. ಹೌದಾ? ಕ, ಖ, ಘ, ಘ, ң ಅಂತಕ್ಕಂಥದ್ದು. ಆಮೇಲೆ ಚ, ಛ, ಝ, ಝ, ಞ, ಠ, ಠ, ಡ, ಢ, ಣ, ಥ, ಥ, ದ, ಧ, ನ. ಆಮೇಲೆ ಫ, ಫ, ಬ, ಭ, ಮ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಇವುಗಳನ್ನ ನಾವು ಏನಪ್ಪಾ ಅಂದ್ರೆ ಮೂರು ಭಾಗ ಮಾಡ್ತಿರ್ತೀವಿ. ಒಂದನೇದಾಗಿದೆ ಏನಂತಂದ್ರೆ ಇದು ಅಲ್ಪ ಪ್ರಾಣ. ಅಲ್ಪ ಪ್ರಾಣ, ಅಲ್ಪ ಅಂದ್ರೆ ಏನು ಸ್ನೇಹಿತರೆ? ಸ್ವಲ್ಪ, ಪ್ರಾಣ ಅಂದ್ರೆ ಉಸಿರು. ಕಡಿಮೆ ಉಸಿರಿನಿಂದ ಉಚ್ಚಾರವಾಗುವ ಅಕ್ಷರಗಳೇ ಅಲ್ಪ ಪ್ರಾಣಗಳು. ಎರಡನೇದೇನಾಗಿರ್ತದ? ಒಂದನೇ ಸಾಲು ಮತ್ತು ಮೂರನೇ ಸಾಲು ಅಲ್ಪ ಪ್ರಾಣಗಳು. ಅಲ್ಪ ಪ್ರಾಣ ಒಂದು ಮತ್ತು ಮೂರನೇ ಸಾಲುಗಳು ಅಲ್ಪ ಪ್ರಾಣಗಳಾಗಿರ್ತವೆ. ಇನ್ನ ಅದೇ ರೀತಿಯಾಗಿ ಎರಡನೇ ಸಾಲು ಮಹಾಪ್ರಾಣಗಳು. ಮಹಾಪ್ರಾಣ, ಮಹಾ ಅಂದ್ರೇನು? ಹೆಚ್ಚಿಗೆ, ಪ್ರಾಣ ಅಂದ್ರೆ ಉಸಿರು. ಹೆಚ್ಚಿನ ಉಸಿರಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳೇ ಮಹಾಪ್ರಾಣಾಕ್ಷರಗಳು. ಖ, ಆ ಛ, ಠ, ಥ, ಫ ಅವುಗಳನ್ನು ಹೇಳುವಾಗ ಗಟ್ಟಿ ಹೇಳ್ತೀವಿ, ಹೌದಾ? ಇನ್ನು ಕೊನೆಯದಾಗಿ ಏನ್ ಬರ್ತಾವಲ್ಲ ಅವುಗಳನ್ನು ನಾವು ಅನುನಾಸಿಕಗಳು ಅಂತ ಕರಿತೀವಿ. ಇವೇ ನೀವು ಅನುನಾಸಿಕ. ಅನುನಾಸಿಕ ಅಂತಂದ್ರೇನು? ಅನು ಅಂದ್ರೆ ಸಹಾಯ, ನಾಸಿಕ ಅಂದ್ರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ಅನುನಾಸಿಕಗಳಂತ ಹೇಳ್ತೀವಿ. ಆಮೇಲೆ ಈ ಮೊದಲನೇ ಸಾಲಿನಿರ್ತದಲ್ಲ, ಈ ಸಾಲಿನ ಒಂದು ಈ ಹೆಸರಿನಿಂದ ಇವುಗಳನ್ನ ಕರೆಯಲಾಗ್ತದೆ. ಕ ವರ್ಗ, ಕ ವರ್ಗ ಅಂದ್ರೇನು? ಕ ಖ ಗ ಗ ങ. ಚ ವರ್ಗ, ಚ ಛ ಜ ಜ ಯ, ಈ ತರ ಕರೆಯಲಾಗ್ತಾ ಇರುವಂತದ್ದು. ಸರಿ, ಇವುಗಳನ್ನ ನೆನ್ಪಿಟ್ಕೊಳ್ಳಿ. ಒಟ್ಟು ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಿರ್ತವೆ. ಅವರ್ಗೀಯ ಒಂಬತ್ತು ಸ್ನೇಹಿತರೆ. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ಅವರ್ಗೀಯ ವ್ಯಂಜನಗಳೆಷ್ಟು? ಒಂಬತ್ತಾಗಿರ್ತವೆ. ಇವುಗಳನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಅವರ್ಗೀಯ ಯಾವ್ಯಾವುದು? ಯ, ರ, ಲ, ವ, ಆಮೇಲೆ ಶ, ಶ, ಸ, ಹ, ಳ. ಅನುಕ್ರಮವಾಗಿ ಇದೇ ತರ ಇರ್ತವೆ. ಕೆಲವೊಂದ್ಸಲ ಇದನ್ನ ಶ ಈ ಕಡೆ ಹಾಕಿ ಕೆಲವರು ಹಿಂಗ್ ಬರೀತಿರ್ತೀರಿ, ಅದನ್ನು ಕೂಡ ಕೇಳಬಹುದು, ಹೌದಾ? ಅನುಕ್ರಮವಾಗಿ ಯಾವ ತರ ಇರ್ತಾವಂತೆ ಅದನ್ನ ಸ್ವಲ್ಪ ಗಮನಿಸುವ ಗಮನವಹಿಸ್ರಿ. ಯ, ರ, ಲ, ವ, ಶ, ಶ, ಸ, ಹ, ಳ. ಕ್ಷ ಮತ್ತು ಜ್ಞ ಇಲ್ಲ. ಕ್ಷ ಮತ್ತು ಜ್ಞ ಏನದಾವಲ್ಲ ಇವುಗಳನ್ನ ಬಿಡ್ಲಾಗದ ಕೈ, ಯಾಕಂದ್ರೆ ಇವುಗಳ ಬಳಕೆ ಕನ್ನಡದಲ್ಲಿ ಇಲ್ಲ. ಹಾಗಾಗಿ ಈ ಒಂಬತ್ತು ಮಾತ್ರ ಅವರ್ಗೀಯ ವ್ಯಂಜನಗಳಾಗಿರ್ತವೆ. ಇವುಗಳಲ್ಲಿ ಒಂದು ಅವರ್ಗೀಯ ವ್ಯಂಜನವಾಗಿದೆ. ಇವುಗಳಲ್ಲಿ ಒಂದು ಅವರ್ಗೀಯ ವ್ಯಂಜನವಾಗಿದೆ. ಯಾವುದಂತ ಗುರುತಿಸಬೇಕು? ಚ ನೋಡ್ರಿ, ಚ ವರ್ಗೀಯ, ವ ಅವರ್ಗೀಯ, ಧ ವರ್ಗೀಯ, ಣ ವರ್ಗೀಯ. ಣ ಏನಾಗಿರ್ತದ? ಅನುನಾಸಿಕ ಆಗಿರ್ತದೆ. ಹಾಗಾಗಿದ್ರೆ ಅವರ್ಗೀಯ ಯಾವುದು? ವ ಎಂತಕ್ಕಂಥದ್ದು. ಯ, ರ, ಲ, ವ ಅಂತ ಬರುತ್ತಲ್ಲ, ಹಾಗಾಗಿ ವ ಸರಿಯಾದ ಉತ್ತರವಾಗಿತ್ತು ಸ್ನೇಹಿತರೆ.
ಇನ್ನು ಇಲ್ಲಿ K P C group C ಅಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ ಗಮನಿಸ್ರಿ. ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು, ಅಂದ್ರೆ ಸ್ವರಗಳ ಆಶ್ರಯ ಇಲ್ಲದೆ ಉಚ್ಚರಿಸಲಾಗದಂತ ವರ್ಣಗಳು ಯಾವುದು ಅಂತ ಕೇಳ್ತಾನೆ. ಯಾವುದು ಅಂದ್ರೆ ಸ್ನೇಹಿತರೆ ಯೋಗವಾಹಗಳು. ಯೋಗವಾಹಗಳೇನಾಗ್ತವೆ? ಸ್ವರಗಳ ಆಶ್ರಯ ಇಲ್ಲದೆ ಉಚ್ಚಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಅವುಗಳು ಬೇಕು. ಹಾಗಾಗಿ ಯೋಗವಾಹಗಳು. ಅಮ್ಮ ಅಂತಂದಾಗ ಏನಾಗ್ಬೇಕು? ಅದಕ್ಕೆ ಇನ್ನಿತರೆ ಒಂದು ವರ್ಣಗಳ ಅವ ಅವಶ್ಯಕತೆ ಇರ್ತದೆ. ಅಂಗಡಿ ಅಮ್ಮ ಅಂತ ಬರೆದ್ರೆ ಅದಕ್ಕೆ ಇನ್ನೊಂದು ಬೇಕು ಪದಗಳ ಬಳಕೆ, ಇಲ್ಲ ಅಂತಂದ್ರೆ ಅದಕ್ಕೆ ಅರ್ಥನೇ ಇರೋದಿಲ್ಲ, ಉಚ್ಚಾರ ಮಾಡೋಕೆ ಬರೋದಿಲ್ಲ. ಯೋಗವಾಹಗಳು ಸರಿಯಾದ ಉತ್ತರ. ಇನ್ನು ವ್ಯಂಜನಕ್ಕೆ ಸ್ವರ ಸೇರಿದ್ರೆ ಏನು ಉಂಟಾಗತ್ತೆ ಅಂತ ಕೇಳ್ತಾನೆ. ವ್ಯಂಜನಕ್ಕೆ ಸ್ವರ ಸೇರ್ಕೊಂಡ್ರೆ, ವ್ಯಂಜನಕ್ಕೆ ಸ್ವರ ಸೇರಿದ್ರೆ ಏನು ಉಂಟಾಗ್ತವೆ? ಗುಣಿತಾಕ್ಷರಗಳು ಉಂಟಾಗ್ತವೆ. ವ್ಯಂಜನಾಕ್ಷರ ಅಲ್ಲ, ವ್ಯಂಜನ ಸ್ವರಾಕ್ಷರ ಅಲ್ಲ, ಗುಣಿತಾಕ್ಷರಗಳು ಉಂಟಾಗ್ತವೆ. ಕ ಅನ್ನುವಂಥ ವ್ಯಂಜನಕ್ಕೆ ಅ ಸೇರಿದಾಗ ಕ ಆಯ್ತು, ಕ ಅನ್ನುವಂಥ ವ್ಯಂಜನಕ್ಕೆ ಐ ಎನ್ನುವಂತಹ ಸ್ವರ ಸೇರಿದಾಗ ಕೈ ಆಯಿತು. ಹಾಗಾಗಿ ಏನು ಉಂಟಾಗ್ತವೆ? ಗುಣಿತಾಕ್ಷರಗಳು ಸ್ನೇಹಿತರೆ. ವ್ಯಂಜನಕ್ಕೆ ವ್ಯಂಜನ ಸೇರಿದ್ರೆ ಏನು ಉಂಟಾಕತ್ತ? ವ್ಯಂಜನಕ್ಕೆ ಈಗ ನೋಡಪ್ಪ, ವ್ಯಂಜನ ಅ ಕ ಇದೆ, ಇದಕ್ಕೆ ಈ ವ್ಯಂಜನಕ್ಕೆ ಸೇರಿಸಿದಾಗ ಇಲ್ಲಿ ಒಂದು ಸ್ವರ ಸೇರ್ಕೊಂಡ್ರೆ ಏನಾಗತ್ತ? ಕ ಅಂತಾಯ್ತು. ವ್ಯಂಜನಕ್ಕೆ ವ್ಯಂಜನ ಸೇರಿದ್ರೆ ಏನಾಗ್ತವೆ? ಸಂಯುಕ್ತಾಕ್ಷರಗಳು ಉಂಟಾಗ್ತವೆ. ಇದಕ್ಕೆ ಇನ್ನೊಂದು ಹೆಸರು ಒತ್ತಾಕ್ಷರ ಅಂತ ಕರೀತಾರೆ. ವ್ಯಂಜನ ವ್ಯಂಜನ ಅಲ್ಲ, ಗುಣಿತಾಕ್ಷರ ಅಲ್ಲ. ಓಕೆ, ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರದಲ್ಲಿ ಎರಡು ವಿಧ, ಒಂದೇದು ಸಜಾತಿ ಸಂಯುಕ್ತಾಕ್ಷರ, ಇನ್ನೊಂದು ವಿಜಾತಿ ಸಂಯುಕ್ತಾಕ್ಷರಗಳು. ಇವುಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ಮತ್ತೆ ನಾವು ಸ್ವಲ್ಪ ನೋಡೋಣ. ಸೊ ಇದಿಷ್ಟು ಏನಂತಂದ್ರೆ ಈ ಮಾಹಿತಿ, ಇವುಗಳನ್ನ ಸ್ವಲ್ಪ ನೆನ್ಪಿಟ್ಕೊಡ್ರಿ ಸ್ನೇಹಿತರೆ. ವ್ಯಂಜನಕ್ಕೆ ವ್ಯಂಜನ ಸೇರಿದ್ರೆ ಗುಣಿತಾ ಇದು ಸಂಯುಕ್ತಾಕ್ಷರಗಳು, ವ್ಯಂಜನಕ್ಕೆ ಸ್ವರ ಸೇರಿದ್ರೆ ಗುಣಿತಾಕ್ಷರಗಳು ಉಂಟಾಗ್ತವೆ. ಓಕೆ, ಇನ್ನ ನಾಮಿ ಸ್ವರಗಳನ್ನು ಬರ್ತವೆ. ನಾಮಿ ಸ್ವರ ಎಂದ್ರೇನು? ಈ ಹಿಂದೆ ಕೇಳಿದ್ರೆ ನಾಮಿ ಸ್ವರಗಳು, ನಾಮಿ ಸ್ವರಗಳಂದ್ರೆ ಯಾವುದು? ನಾಮಿ ಸ್ವರಗಳು ಅಂದ್ರೆ ಏನಪ್ಪಾ ಅಂದ್ರೆ ಅ ಮತ್ತು ಆ ಬಿಟ್ಟು ಉಳಿದವುಗಳು, ಅ ಮತ್ತು ಆ ಬಿಟ್ಟು ಉಳಿದವುಗಳು ನಾಮಿ ಸ್ವರಗಳಾಗಿರ್ತವೆ. ನೆನ್ಪಿಟ್ಕೊಳ್ಳಿ, ಅ ಮತ್ತು ಆ ಬಿಟ್ಟು ಉಳಿದಂತವುಗಳೇನದಾವೆ? ನಾಮಿ ಸ್ವರಗಳಂತ ಹೇಳ್ತೀವಿ. ನಾಮಿ ಅಂತಂದ್ರೇನು? ನಾಮ ನಮತಿ ಅಥವಾ ಇನಾಮತಿ ಅಂತ ಕರೀತಾರೆ, ಅಥವಾ ಮಣಿಯುವುದು, ಮಣಿಸುವುದು ಅಂತ ಕೂಡ ಅರ್ಥ ಕೊಡ್ತದೆ. ಇಂಗ್ಲಿಷ್ನಲ್ಲಿ ಅದನ್ನ ಬೆಂಡರ್ ಅಂತ ಕರೀತಾರೆ, ಬೆಂಡ್ ಬೆಂಡ್ ಆಗುವುದು ಅಥವಾ ಬೆಂಡರ್ ಅಂತ ಹೇಳ್ತಾರೆ. ಹಾಗಾಗಿ ಅ ಮತ್ತು ಆ ಬಿಟ್ಟು ಉಳಿದಂತಹ ಎಲ್ಲ ಸ್ವರಗಳು ನಾಮಿ ಸ್ವರಗಳಾಗಿರ್ತವೆ. ಸ್ನೇಹಿತರೆ, ಇದಿಷ್ಟು ಏನಂದ್ರೆ ಕನ್ನಡ ವರ್ಣಮಾಲೆಗೆ ಸಂಬಂಧಿಸಿದಂತಹ ಸಂಭವನೀಯ ಪ್ರಶ್ನೋತ್ತರಗಳಂತ ನಾವು ಚರ್ಚೆ ಮಾಡಿದ್ವಿ. ನಿಮಗೆ ಇದರ ಬಗ್ಗೆ ಏನಾದರೂ ಸಮಸ್ಯೆಗಳು, ಸಂದೇಹಗಳು, ಡೌಟ್ಸ್ಗಳಿದ್ದಲ್ಲಿ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಈ ಒಂದು ವಿಡಿಯೋ ಅಭಿಪ್ರಾಯವನ್ನು ತಿಳಿಸಿ. ಇದರ ಸರಣಿಯನ್ನ ಅಪ್ ಟು ನಾನು ಡೈಲಿ ಒಂದೊಂದು ಈ ಥರ ಸರಣಿಯನ್ನು ಹಾಕಬೇಕಂತ ವಿಚಾರ ಇದೆ. ಸೊ ನಿಮ್ಮ ಅಭಿಪ್ರಾಯ ತಿಳಿಸಿ. ಸೊ ನಿಮ್ಮ ಅಭಿಪ್ರಾಯ ಪಾಸಿಟಿವ್ ಆಗಿದ್ರೆ ಇದನ್ನು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಸೊ ಇಲ್ಲಿಗೆ ಡಿಸ್ಕಂಟಿನ್ಯೂ ಆಗುವಂಥ ವಿಚಾರಗಳು. ಸೊ ನನ್ನ ತರಗತಿಗಳ ಮಾಹಿತಿ ನಿಮ್ಗೆ ಗೊತ್ತಿದೆ, ಲೈವ್ ಕ್ಲಾಸಸ್ಗಳು ಇವೆಲ್ಲವು ಇವೆಲ್ಲವುಗಳು ಕೂಡ ಏನಾಗ್ತವೆ, ಲೈವ್ ಕ್ಲಾಸಸ್ಗಳಾಗಿರ್ತವೆ. ಆಮೇಲೆ ನೀವು ರೆಕಾರ್ಡೆಡ್ ಕೂಡ ನೋಡ್ಕೋಬಹುದು. ಯೂಟ್ಯೂಬ್ ಕ್ಲಾಸ್ ಒಂಬತ್ತು ಹದಿನೈದು ಮತ್ತು ಬೆಳಗ್ಗೆ ಏಳು ಮೂವತ್ತಕ್ಕೆ ನನ್ನ Unacademy ನನ್ನ ಈ ಒಂದು ಚಾನಲ್ ಇರ್ತದೆ. ಎಂಟು ಮೂವತ್ತಕ್ಕೆ Unacademy ಯೂಟ್ಯೂಬಲ್ಲಿ ಇರುತ್ತೆ.
ಸ್ಪೆಷಲ್ ಕ್ಲಾಸ್ Unacademy ಯಲ್ಲಿ ಆ್ಯಪಲ್ಲಿರುತ್ತೆ ಐದು ಮೂವತ್ತಕ್ಕೆ ಕನ್ನಡಕ್ಕೆ ಸಂಬಂಧಿಸಿದಂಥ ಇಪ್ಪತ್ತೈದರಿಂದ ಮೂವತ್ತು ಕ್ವಶನ್ಸನ್ನು ಚರ್ಚೆ ಮಾಡ್ತೀವಿ. ರೆಗ್ಯುಲರ್ ಕ್ಲಾಸ್ ಯಾರು ಸಬ್ಸ್ಕ್ರಿಪ್ಷನ್ ಪಡೆದುಕೊಂಡು ಜಾಯ್ನ್ ಆಗಿರ್ತೀರಿ ಅವ್ರಿಗೆ ಇರ್ತದೆ ಏಳು ಗಂಟೆಗೆ. ಹೇಗೆ ಜಾಯ್ನ್ ಆಗೋದು Unacademy ಯಲ್ಲಿ ಸಬ್ಸ್ಕ್ರಿಪ್ಷನ್ ಪಡೆದು ಅಂತಂದರೆ, ಇಲ್ಲಿ ಏನಿದೆ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗಬಹುದು. ಓಕೆ, ಏನು ಮಾಡ್ತೀರಾ, Unacademy ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಕರ್ನಾಟಕ ಪಿ ಎಸ್ ಸಿ ಅಂತ ಇರಬೇಕು. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತೀರಾ, ಈ ಥರ ಪೇಜ್ ಓಪನ್ ಆಗುತ್ತೆ. Have a referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಬಟನ್ ಕೊಡ್ರಿ. ಆಮೇಲೆ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಒತ್ತಿರಿ. ಈ ಥರ ಪೇಜ್ ಓಪನ್ ಆಗುತ್ತೆ, ಪ್ರೊಸೀಡ್ ಟು ಪೇ ಕೊಡ್ರಿ. ಆಮೇಲೆ ಅಮೌಂಟ್ ಕಾಣಿಸುತ್ತೆ, ರಿದೀಮ್ ಅಂತ ಇರುತ್ತೆ. ನೀವೇನಾದರೂ ಬಿಫೋರ್ ಆಗಿ ಈ ಒಂದು Unacademy ಯೂಸ್ ಮಾಡ್ತಾ ಇದ್ರಿ ಆ್ಯಪ್ ಅನ್ನ ಅಂತಂದ್ರೆ ಸ್ಪೆಷಲ್ ಕ್ಲಾಸ್ಗಳನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಕ್ರೆಡಿಟ್ ಪಾಯಿಂಟ್ಸ್ ಕೊಡ್ತಾರೆ. ಇಲ್ಲಿ ರಿದೀಮ್ ಅಂತ ಒತ್ಕೊಂಡ್ರಿ ಅಂದ್ರೆ ಮತ್ತಷ್ಟು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಆಮೇಲೆ ಇಲ್ಲಿರುವಂಥ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಇದನ್ನು ಒತ್ಕೊಂಡಾಗ ಇದು ಓಪನ್ ಆಗುತ್ತೆ. ಯಾವ ಥರ ಒಂದನ್ನು ಯೂಸ್ ಮಾಡಿ ಇ ಎಮ್ ಐ ಮೂಲಕ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಮೂಲಕ ಜಾಯ್ನ್ ಆಗ್ರಿ, ಇಲ್ಲ ಫುಲ್ ಪೇಮೆಂಟ್ ಮಾಡಿ ಕೂಡ ಆಗಬಹುದು. ನಿಮಗೆ ಡೌಟ್ಸ್ಗಳು ಇರಬಹುದು. ಡೌಟ್ಸ್ಗಳಿತ್ತು ಅಂದರೆ ನನ್ನ ನಂಬರ್ ಇದೆ. ನನ್ನ ಒಂದು ನಂಬರ್ ಸ್ನೇಹಿತರೆ seven zero one nine eight two zero eight seven zero seven zero one nine eight two zero eight seven zero ನನ್ನ ಒಂದು ನಂಬರ್ ಆಗಿರ್ತದೆ. ಇದಕ್ಕೆ ನೀವು ಕರೆ ಮಾಡಿ ಕೂಡ ತಿಳ್ಕೊಬಹುದು ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ಓಕೆ, thank you ಸ್ನೇಹಿತರೆ, ಇಲ್ಲಿ ತನಕ ಈ ಒಂದು ತರಗತಿಯನ್ನು ಕೇಳಿದ್ದಕ್ಕೆ. ಮತ್ತೆ ನಾವು ಸಿಗೋಣ ಮುಂದಿನ ತರಗತಿಯಲ್ಲಿ. ಅಲ್ಲಿವರೆಗೂ ಕೂಡ ಧನ್ಯವಾದ ಸ್ನೇಹಿತರೆ.